ಒಬೆಸಿಟಿಯಿಂದ ಒಂದಷ್ಟು ಕಾಂಪ್ಲಿಕೇಶನ್ಸ್ ಮಕ್ಕಳಲ್ಲಿ ಆಗತ್ತೆ ಅಂತಂದಾಗ what might be those, doctor?
ಇಂಡಿಯಾದಲ್ಲಿ ನಾವು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಅರೌಂಡ್ 3.3 ಕ್ರೋರ್ಸ್ ಮಕ್ಕಳು ಈಗಿನ ಮಟ್ಟಿಗೆ 3.3 to approximately around 4 crores ಮಕ್ಕಳಲ್ಲಿ ಇವಾಗ ಒಬೆಸಿಟಿ ಮತ್ತು ಓವರ್ ವೇಟ್ ಇರುವಂಥದ್ದು. ಅದು 2035 expected 8.5 crores to 10 crores ಅಂತ ಹೋಗ್ಬೋದು ಅನ್ನೋದು ಒಂದಿದೆ. ಪ್ಲಸ್ ಈಗ ಲೇಬರ್ ಸ್ಪೇರಿಂಗ್ ಡಿವೈಸಸ್ ಬರೋದ್ರಿಂದ, ಕೂತಿ ಜಾಗದಲ್ಲಿ ಎಲ್ಲ ನಮಗೆ ಬರೋದ್ರಿಂದ, ಸೊ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಇವೆಲ್ಲವೂ ಕೂಡ ಸ್ಟ್ಯಾಟಿಸ್ಟಿಕ್ಸು ಇನ್ಕ್ರೀಸ್ ಆಗ್ತಾ ಇದೆ. ಅಂತಂದ್ರೆ 1 in every 4 kids ನಮಗೆ risk for obesity, over weight ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಮಕ್ಕಳಲ್ಲಿ ಫಸ್ಟ್ ಆಫ್ ಆಲ್ ಏನಾಗುತ್ತೆ ಅಂದ್ರೆ, ಒಬೆಸಿಟಿ ಓವರ್ ವೇಟ್ ಬಂದಾಗ ಮಕ್ಕಳು ವಿಚಾರದಾಗ ನಾವು ಸ್ಪೆಸಿಫಿಕ್ ಆಗಿ ತಗೊಂಡ್ರೆ, ಒಂದು ಅವ್ರಿಗೆ ಸ್ಕೂಲ್ಗೆ ಹೋದಾಗ ಅವ್ರಿಗೆ ಬುಲಿಂಗ್ ಆಗ್ಬೋದು, ಅಥವಾ ನೀನು ದಪ್ಪ, ನೀನು ದಪ್ಪ, ನೀನು ಆನೆ ಅನ್ನೋದು, ಅಥವಾ ಒಂದು ಅಬ್ಯೂಸಿವ್ ವರ್ಡ್ಸ್ ಯೂಸ್ ಮಾಡೋದಿರ್ಬೋದು. ಅದರಿಂದ ಮೆಂಟಲ್ ಸ್ಟ್ರೆಸ್ ಆಗ್ಬೋದು. ಮಕ್ಕಳಿಗೆ low self esteem, low confidence, ಮತ್ತೆ ಭಯ ಬರ್ಬೋದು ಪಬ್ಲಿಕಲ್ಲಿ ಹೋಗೋದಕ್ಕೆ, ಬಟ್ಟೆ ಹಾಕೊಳ್ಳೋದಕ್ಕೆ ಭಯ ಬರ್ಬೋದು, ನಡೆದ್ರೆ ಭಯ ಬರ್ಬೋದು. ಮತ್ತೆ ಅದರಿಂದ ಎಲ್ಲವೂ ಕೂಡ ಮತ್ತೆ ಬಿಂಜ್ ಈಟಿಂಗು, ಡಿಪ್ರೆಷನ್ನು ಅದಕ್ಕೆ ಆ್ಯಡ್ ಮಾಡ್ಬೋದು. ಅದಲ್ದಲ್ಲಿ ಇದು ಶಾರ್ಟ್ ಟರ್ಮು. ಅದಲ್ದಲೇನು ಕೂಡ ಮಕ್ಕಳಲ್ಲಿ ಓವರ್ ವೇಟ್ ಆದಾಗ ಲಿವರ್ ತುಂಬ, ಅಂದ್ರೆ ಈಗ ಫ್ಯಾಟ್ ಸೆಲ್ಸು ನಮ್ಮ ಬಾಡಿಯಲ್ಲಿ ಅಥವಾ ಶುಗರ್ ಕಂಟೆಂಟ್ ನಾವು ಜಾಸ್ತಿ ತಗೋತಾ ಇದ್ರೆ ಫಸ್ಟ್ ಅಫೆಕ್ಟ್ ಆಗುವಂಥದ್ದು ಲಿವರ್. ಸೊ ಲಾಂಗ್ ಟರ್ಮಲ್ಲಿ ಅವ್ರಿಗೆ in a span of next 15-20 years ಅಲ್ಲಿ ಅವ್ರಿಗೆ ಲಿವರ್ ಪ್ರಾಬ್ಲಮ್ಸ್ ಬರ್ಬೋದು, ಸಿರೋಸಿಸ್ ಲಿವರ್ ಆಗ್ಬೋದು, ಲಿವರ್ ಫೇಲ್ಯೂರ್ಸ್ ಆಗ್ಬೋದು, ನಾನ್ ಆಲ್ಕೋಲಿಕ್ ಲಿವರ್ ಸಿರೋಸಿಸ್ ಬರ್ಬೋದು, ಫ್ಯಾಟ್ ಲೈಪಿಡ್ ಪ್ರೊಫೈಲ್ ಡಿಸ್ಅರೇಂಜ್ಮೆಂಟ್ಸ್ ಆಗೋದ್ರಿಂದ ಅವ್ರಿಗೆ ಸ್ಟ್ರೋಕ್ಸ್ ಇರ್ಬೋದು, ಅಥವಾ ಹಾರ್ಟ್ ಅಟ್ಯಾಕ್ ಇರ್ಬೋದು, ಹಾರ್ಟ್ ಇಶ್ಯೂಸ್ ಇರ್ಬೋದು, ಡಯಾಬಿಟೀಸು, ಹೈಪರ್ ಟೆನ್ಷನ್ನು, ಇವೆಲ್ಲವೂ ಕೂಡ ಒಂದು ಲಿಸ್ಟು ದೊಡ್ಡದೇ ಇರುತ್ತೆ. ಅಂದರೆ ಎಲ್ಲ ಆರ್ಗನ್ಸ್ಗೂ ಕೂಡ ಶುಗರ್ ಅಥವಾ ಒಬೆಸಿಟಿ, ಓವರ್ ವೇಟ್ ಆದಾಗ ಅಫೆಕ್ಟ್ ಆಗುತ್ತೆ.